ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡಣ್ರಿ. ಈಗ ಸೌಮ್ಯ ಒತ್ತಟೆ ಕಣ್ಕಿಟ್ಟ ಹಾಕಿ ಅನ್ನ ಸಾರು ಮಾಡ್ತೈತ್ರಿ. ಇವತ್ತೇನು ಭಾಳ ಅಡ್ಗೆ ಮಾಡಲ್ರಿ, ರೊಟ್ಟಿ ಅದಾವ್ರಿ ನಾನು ನಿನ್ನ ಮಾಡಿವು. ಸ್ವಲ್ಪ ಸಪ್ಪನ ಬ್ಯಾಳಿ ಅನ್ನ ಸಾರು ಮಾಡ್ತೈತ್ರಿ. ಈಗ ಅನ್ನಕ್ಕಿಟ್ಟು ಪಕ್ಕಕ್ಕೆ ಅನ್ನಕ್ಕೆ. ಬರ್ರಿ, ಇವತ್ತಿನ ವಿಡಿಯೋ ಹೆಂಗೆ ಹೋಗುತ್ತಂತ ನೋಡೋಣ. ನೋಡ್ರಿ, ಈಗ ಅನ್ನಕ್ಕಿಟ್ಟ ಆಚೆ ಕಡೆ ಗುಂಡಿ ತಗೋ. ಸಣ್ಣ ಎಣ್ಣೆ ತಗ. ಎಣ್ಣೆ ಕಾದಿಂದ ಬೆಳ್ಳುಳ್ಳಿ ಹಾಕ್ತಾಳ್ರಿ. ಇಲ್ಲಿ ಐತೆ ನೋಡ್ರಿ ಬ್ಯಾಳೆ. ಸ್ವಲ್ಪ ಸ್ವಲ್ಪ ಹಾಕೀನಿ, ಭಾಳ ಹಾಕಿಲ್ಲ. ಸುಮ್ಮನೆ ಸ್ವಲ್ಪ. ಇದು ಹುಂಚೆ ಹಣ್ಣು ರೀ, ಟಮಾಟೆ ಹಣ್ಣು ಬ್ಯಾಳೆ ಹಾಕಿ ಕುದಿಸೈತ್ರಿ, ಹುಂಚೆ ಹಣ್ಣು ಹಾಕೈತಿ. ಈಗ ಒಗ್ಗರಣೆ ಕೊಡೋದೊಂದು ನೋಡ್ರಿ. ಫಸ್ಟ್ ಬೆಳ್ಳುಳ್ಳಿ ಹಾಕಿಂದ ಕೆಂಪಗೆ ಹಾಕಿಂದ ಆಮೇಲೆ ಜೀರಿಗೆ ಸಾಸಿವೆ ಹಾಕ್ಬೇಕು. ಖಾರದ ನಾಲ್ಕು ನಾಲ್ಕು ಹಾಕ್ಬೇಕು, ಒಂದೇ ಸಲ ಅಲ್ಲ, ಶುರುವಾಕ ಖಾರದ. ನೋಡ್ರಿ, ಎಣ್ಣೆಗೆ ಸ್ವಲ್ಪ ಖಾರ ಹಾಕೀನಿ ನಾನು, ಬ್ಯಾಳೆ ಹಾಕಕತ್ತಾವಲ್ರಿ. ಸ್ವಲ್ಪ ಎಣ್ಣೆಗೆ ಸ್ವಲ್ಪ ಖಾರ ಹಾಕಿದ್ರೆ ಈ ಥರ ಚಂದ ಕಾಣುತ್ತೆ.
ಹಾಕ್ಲೆ.
ಇದ್ರಕ್ಕೆ ಹಾಕು. ಹ್ಞೂ, ಸಾಕು.
ಹಾಕ್ಲೇನ?
ಹಾಕು, ನಂಗೆ ಏನಾಗಲ್ಲ, ಹಾಕ್ಬಿಡು. ಬೇಡ.
ಅಂತೀರ.
ನಾವು ಉಪ್ಪು ಅದನ್ನೇನು ಹಾಕಿಲ್ಲ ರೀ, ಸ್ವಲ್ಪ ಸ್ವಲ್ಪ ಖಾರ ಹಾಕೈತಿ, ಮಸಾಲೆ ಹಾಕಿ. ಬೇಡ, ನೀರು ಸಾಕು, ಕುಡಿತೀನಿ, ಇಲ್ಲೇ ಇಡು.
ಖಾರ ಹಾಕ್ಲೆ?
ಖಾರ ಸಾಕು ಬಿಡವ, ಕೆಂಪು ಜಾಸ್ತಿ ಆಗಿತ್ತು ಅದು. ಇದು ಬ್ಯಾಳಿ ನಮ್ಮ ಅತ್ತೆ ಕಳ್ಸಿದ್ಲಲ್ಲ, ಅವು ನೋಡ್ರಿ, ಇವು ಒಡೆದ ಬ್ಯಾಳೆ ಇದೆಲ್ಲ.
ಹ್ಞೂ.
ನೋಡ್ರಿ, ಬೆಲ್ಲ ಹಾಕಕತ್ತಾಳ ಈಗ. ಉಪ್ಪು ಹಾಕು, ದೊಡ್ಡ ಉಪ್ಪು ಹಾಕ್ತೀವ್ರಿ ನಾವು.
ನೋಡಿಷ್ಟು.
ಸಾಂಬಾರು ಸ್ವಲ್ಪ, ಹಾಂ, ಸಾಕ. ತೆಗಿ. ಹ್ಞೂ, ಮಸಾಲೆ. ಹ್ಞೂ, ಅರ್ಶಿನ ಪುಡಿ. ಹಾಂ, ನೋಡ್ರಿ, ತಿರುಗಿಸ್ಲೆ. ಹ್ಞೂ, ಸಾಂಬಾರು ರೆಡಿ ನೋಡ್ರಿ. ಈ ಕಡೆ ಅನ್ನ ರೆಡಿ ಆಗಕತ್ರಿ, ಈ ಕಡೆ ಸಾಂಬಾರು ರೆಡಿ ಆಯ್ತು. ಇದನ್ನ ಸ್ವಲ್ಪ ಕುದ್ದಿಂದ ಇಳಿಸಿ, ಈ ಪುಟ್ಟೆ ಐತಲ್ಲ, ಈ ಪುಟ್ಟೆಗೆ ಸ್ವಲ್ಪ ಸಪ್ಪನ್ ಬೆಳಗ್ಗೆ ಹಾಕಿಬಿಡು, ಮ್ಯಾಗಿನ ಪುಟ್ಟೆ. ಬರಕ್ಕೆ ಹೋಗೊಂಬರ್ರಿ ನಾವು, ಆಯ್ತು ಮಾಡ್ತಾ. ಸಿದ್ದು, ಸುಪ್ರಿಯಾ ಎಲ್ಲದಾರ ನೋಡೋಣ ಬರ್ರಿ. ಸುಪ್ರಿಯಾ ಎಲ್ಲಿ ಕುಂತಾಳ್ರಿ? ಸುಪ್ರಿ, ಚಕ್ಮಕ್ಕಮ್ಮ ಏನೋ ಒಂದು ಬರೆಯಕತ್ತಾಳ್ರಿ ಆಕಿ.
ನಾ ಡ್ರಾಯಿಂಗ್ ಇಳ್ಸೀನಿ.
ಡ್ರಾಯಿಂಗ್ ಇಳಿಸಿಯನ್ನ?
ಹಾಂ, ನಾ ತರ್ಸಿಲ್ಲ.
ತರ್ಸಲ್ಲ. ಆಯ್ ಮಾಡಿಬಿಡು ತೋರ್ಸ್ಲಿಕ್ಕೆ.
ಆಯ್.
ಬಟ್ಟೆ ಎಲ್ಲ ತೊಳ್ದು ಹಾಕ್ಯಾರ್ರಿ, ತೊಳ್ದು ಹಾಕೀವಿ. ಬಿಸಿಲಂತ್ರ ಅಂತ ಪರಿ ಉರಿತೈತ್ರಿ. ಕೆಲಸ ಇಲ್ಲಿದ ನಡ್ದೈತೆ ನೋಡ್ರಿ, ನಮ್ಮ ಮನೆ ಬಗಲನ ನಡ್ದೈತ್ರಿ ಕೆಲಸ. ಸಿಂಟ್ಯಾಕ್ಸ್ ಅದನ್ನ ಕುಂದರ್ಸಿರಿ. ಇವತ್ತು ಬಂದಿದ್ರಿ, ಬೆಳಗ್ಗೆನ ಬಂದಿದ್ರು ಅವರು, ಹೋಗ್ಯಾರ. ಬಿಸಿಲಲ್ರಿ. ಈ ಕಡೆ ಹೋಗೈತೇನೆ ಇದು ಹುಡುಗ. ನಮ್ಮ ಸಿದ್ದನ ಇಲ್ರಿ ಹೊರಗೆ, ಎಲ್ಲಿ ಹೋಗ್ಯಾನೇನ್ರಿ. ಒಂದು ತಾಸು ಮನ್ಯಾಗ ಇರಂಗಿಲ್ಲ ರೀ ಅವ. ಹ್ಞೂ, ಸಾಂಬಾರಿಂದ ಇಳಿಸಿ ಅದನ್ನ ಇದನ್ನ ಇಟ್ಟು ಬಿಡಪ್ಪಟ. ಅದು ಸಣ್ಣ ಇಟ್ಬಿಡು ಗ್ಯಾಸ್. ನೋಡ್ರಿ, ಸಂಜೆ ಮುಂದೆ ಈಗ 6 ಗಂಟೆ ಆಗೈತಿ. ನಾವು ಎಲ್ಲಿ ಹೊಂಟಿಪ್ಪ ಅಂತಂದ್ರೆ ಸಾಯಿಬಾಬನ ದೇವಸ್ಥಾನಕ್ಕೆ ಹೊಂಟೀವಿ. ನಾನು, ನಮ್ಮ ಮನೆಯವರು, ಸಿದ್ದು ಕುಂತಾನ್ರಿ ಇಲ್ಲಿ ಹೊರಗೆ. ನಮ್ಮ ಮನೆಯವರು, ನಾವು ಹೊಂಟೀವಿ ನೋಡ್ರಿ. ಬರ್ರಿ, ಹೋಗೋಣ ಬರ್ರಿ. ಈಗ ಚಹಾ ಮಾಡಿದ್ರು, ಮಾಡಿದ್ಲು ಸೌಮ್ಯ, ಮಾಡಿದ್ಲು ಸೌಮ್ಯ. ನೀ ಮಾಡಿ?
ನಾನ ಮಾಡೇನಿ.
ಹ್ಞೂ, ಚಹಾ ಮಾಡಿದ್ಲು, ಚಹಾ ಕುಡಿದ್ವಿ. ನಾನು ಮಕ್ಕ ತಕನಕ್ಕೆ ಹೋಗಿದ್ದೀನಿ ರೀ. ಚಹಾ ಕುಡಿದ್ವಿ. ಈ ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಾರ ಅವರು. ಬರ್ರಿ ಹೋಗಣ್ರಿ. ರೀ, ರೆಡಿ ಆದೇನ? ಬರ್ರಿ.
ದೇವ್ರ ಮುಂದೆಲ್ಲ ದೀಪ ಹಚ್ಚ ಅಡಿಗೆ ಅಂತೂ ಹೆಂಗಿದ್ದಿದ್ದು ಹಂಗೆ ಐತೆ ನೋಡ್ರಿ. ಎಲ್ಲ ಬ್ಯಾಳೆ, ಸಾಂಬಾರು, ರೈಸು ಎಲ್ಲ ಹಂಗಿದ್ದಿದ್ದು ಹಂಗೈತ್ರಿ. ರೊಟ್ಟಿ ಅದಾವು, ಇನ್ನೂ ಒಂದು ಮಾನಿ ಹಣ್ಣು ಐತಿ. ಮಾನಿ ಹಣ್ಣು ತೊಗೊಂಬಂದಿದ್ರಿ ಇವತ್ತು ನಮ್ಮ ಮನೆಯವರು. ನೋಡ್ರಿ ನಮ್ಮ ಸಿದ್ದು ಸಾಬ್ರು ಏನು ಮಾಡಕತ್ತಾರಂತ. ಅದ್ರಾಗ ಏನೋ ಕಟ್ ಮಾಡೋದೈತೆ ಅಂದರೆ ಅದನ್ನ ನೋಡ್ಕ್ಯಂದು ಚಾ ಇಲ್ಲಿ ಇಟ್ಟಾರ್ರಿ. ಸೋಮ್ ಚಾಪೆ ಹಚ್ಕೊಂಡ್ ಕುಂತ್ಕರಿ ಇಲ್ಲಿ ಚಾಪೆ ತಂದ ಹಸ್ರಿ ಹೂ ತಂಬು ಸಿದ್ದು ಚಾಪೆ ತಗೊಂಡು.
ಅಲ್ಲ ಮಮ್ಮಿ, ಅದ್ರ ಚಾರ್ಜ್ ಇಲ್ಲ ಅಂದ್ರೆ ಕೇಳವಲ್ಲ ನೋಡ.
ಅದೇನು ಮಾಡಕತ್ತೈತಿ, ಸುಮ್ಮ ಇದ್ದು ಬಿಡು. ಹ್ಞೂ, ಇಲ್ಲ ಸುಮ್ಮನೆ ರೀ ಮಾಡಿ.
ಹುಷಾರಾಗೋರೆ.
ಹ್ಞೂ, ಚಾಪಿ ತೊಗೊಂಬಂದ ಹಾಸ್ ಮೊದ್ಲು ಅವಾಗ. ನೋಡಿ ಕಾಲಾಗೆಲ್ಲ ಬುಕ್ಕ ಇಟ್ಕೊಂಡು ಕಾಲಾಗ ಹಿಂಗತ್ತೆ ಇಡ್ಬಾರ್ದು ಸಿದ್ದು. ಸರಸ್ವತಿ ಅಕ್ಕಿ ಒಬ್ರಂದ್ಯಾ ನಾನು. ಹ್ಞೂ, ಎಲ್ಲ ನಮ್ಮ ಮನೆಯವ್ರು ನಿಂತಾರೆ ಇಲ್ಲಿ. ಗಾಡಿ ಮ್ಯಾಗ ಹತ್ಲ. ಹ್ಞೂ. ಈಗ ನಾವು ಸಾಯಿಬಾಬನ ದೇವಸ್ಥಾನಕ್ಕೆ ಹೊಂಟೀವಿ ನೋಡ್ರಿ. ರೋಡಿಗೆ ಬಂತ್ರಿ ಗಾಡಿ. ಇನ್ನೂ ದೂರ ಐತ್ರಿ ದೇವಸ್ಥಾನ. ಈಗ ಬಂದೀವಿ ನೋಡ್ರಿ, ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೇನು ಭಾಳ ವೀಡಿಯೋ ಮಾಡಲ್ರಿ ನಮ್ಮ ಮಂತ್ಯಾಕ. ಇಲ್ಲಿ ಮಂತ್ಯಾಕ ಬಂದೀವಿ ನೋಡ್ರಿ. ನಮ್ಮ ಮನೆಯವರು ಸ್ವಲ್ಪ ಕಾಲು ತೊಗೊಂಬರ್ತಂತಂದು ಹೋದ್ರಿ ಅವರು. ಇಲ್ಲಿ ಮಖ ತೊಗೊಂಡಿದ್ರು ಅಲ್ಲೇ ಕಾಲು ತೊಗೊಂಬರ್ತೇನೆ ತಡಿ ಅಂತಂದು ಆ ಕಡೆ ಹೋದ್ರು. ನಾನು ಇಲ್ಲೇ ನಿಂತ್ಕೊಂಡಿದ್ದು ನೋಡ್ರಿ ವಿಡಿಯೋ ಮಾಡ್ಕ್ಯಂತ. ಪ್ಲೀಸ್ ಫ್ರೆಂಡ್ಸ, ನಮ್ಮ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ನಮಗೆ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಬಹಳ ಅಂದ್ರೆ ಭಾಳ ಐತ್ರಿ, ಅಗತ್ಯ ಐತ್ರಿ ನನಗೀಗ. ಈ ಸಾಯಿಬಾಬಾ ನಿಮ್ಮೆಲ್ಲರ ರೂಪದಾಗ ಬಂದಾನ್ರಿ ನನ್ನ ಪಾಲಿಗೆ. ಅದು ನನ್ನ ಅದೃಷ್ಟ ಐತಿ, ನನ್ನ ಪುಣ್ಯ ಐತಿ. ನಿಮ್ಮಂಥವರೆಲ್ಲ ನನಗೆ ಸಿಕ್ಕಿರಲ್ಲ, ನನ್ನ ಪುಣ್ಯ ಐತ್ರಿ ಅದು. ಯಾಕಂತಂದ್ರೆ ಎಲ್ಲರೂ ಎಷ್ಟು ಚಂದ ಸಪೋರ್ಟ್ ಮಾಡಾಕತ್ತೀರಿ, ನನ್ನ ಸಪೋರ್ಟಿಗೆ ನಿಂತ್ಕಂದಿರಿ, ನಮಗೆ ಒಳ್ಳೇದಾಗಲಿ ಅಂತ ಕಾಯಕತ್ತೀರಿ. ನಮಗೆ ಒಳ್ಳೇದಾದ್ರೆ ನನ್ಕಿನ್ನ ಹೆಚ್ಚಿಗೆ ಸಂತೋಷ ನೀವು ಪಡ್ತೀರಿ. ಆದ್ರೆ ಒಂದಿಷ್ಟು ಜನ ಇದ್ದಾರೆ ರೀ ಫ್ರೆಂಡ್ಸ, ನಮ್ಗೆ ಬ್ಯಾಕ್ ಕೆಟ್ಟ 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 ಕೆಟ್ಟದಾಗಿ ಕಮೆಂಟ್ ಹಾಕಕತ್ಯಾರ ರೀ. ಅವ್ರಿಗೆ ಏನು ಹೇಳ್ಬೇಕು ನನಗಂತೂ ಗೊತ್ತಾಗಕತ್ತಿಲ್ಲ ರೀ. ಭಾಳ ಮನ್ಸಿಗೆ ತ್ರಾಸು ಮಾಡಕತ್ಯಾರ ರೀ ಅವರು ನನಗೆ.
ಎಲ್ಲ ಈತನ ನೋಡ್ಕೊಂಬಿಡ್ಲ್ರಿ. ಅವ್ರು ಏನು ಆ ಥರ ಕಮೆಂಟ್ ಮಾಡಕತ್ತಾರಲ್ರಿ, ಎಲ್ಲ ಈತನ ಪಾದಕ್ಕೆ ಅರ್ಪಿಸಿ ಬಂದ್ಬಿಟ್ಟೀನಿ ರೀ ನಾನು ನಿನ್ನೆ. ನೀನ ನೋಡಪ್ಪ, ಅದು ಏನು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು, ಅವ್ರು ಹೆಂಗೆ ಏನು ಅವ್ರಿಗೆ ಯಾವ ಥರ ಬುದ್ಧಿ ಕೊಡ್ತೀನಿ ಏನಂತ ಆತನ್ನ ಬೇಡ್ಕೊಂಬಿಟ್ಟಿನಿ ನೋಡ್ರಿ ನಾನಂತೂ. ಆತಗೆ ಹೇಳಿ ಬಂದೀನಿ ರೀ, ಅವ್ರಿಗೆ ಯಾವ ಥರ ಬುದ್ಧಿ ಕೊಡ್ತೀಯಪ್ಪ, ಆದ್ರೆ ಅವ್ರು ನನಗೆ ಕೆಟ್ಟದಾಗಿ ಮಾಡಾಕತ್ತಾರಲ್ಲ ಕಮೆಂಟ್, ಆದ್ರೆ ಅವ್ರಿಗೆ ಒಳ್ಳೇದು ಮಾಡು, ಅವ್ರನ್ನ ಚಲೋ ಇಟ್ಟಿರು ಅಂತ ಬೇಡ್ಕೊಂಡೀನಿ ನೋಡ್ರಿ ನಾನಂತ್ರ ಆತಗೆ. ಆದರೂ ಮಾಡಬಾರ್ದು ರೀ ಫ್ರೆಂಡ್ಸ್, ಆ ಥರ ಯಾರಿಗೂ ನೋವು ಮಾಡಬಾರ್ದು. ಅವ್ರು ಒಂದೇ ಒಂದು ಅವರು ಕೈಯಾಗ ಫೋನ್ ಇರ್ತಂತ ಏನೋ ಒಂದು ಬರ್ದು ಕೆಟ್ಟದಾಗಿ ಕಮೆಂಟ್ ಹಾಕಿ ಕಳಿಸ್ಬಿಡ್ತಾರೆ ರೀ. ಆದ್ರೆ ಅವ್ರು ಖುಷಿದಿಂದ ಇರ್ತಾರೆ, ಅದು ನಮಗೆ ಹೆಂಗಾಗತ್ತೆ ಅನ್ನೋದು ಸಾಯಿಬಾಬಾಗೆ ಗೊತ್ತು, ನನಗೆ ಗೊತ್ತು ರೀ ಅದು. ಇಲ್ಲೆಲ್ಲ ತೀರ್ಥ ನೀರು ಅಂತಾರಲ್ರಿ, ಅವನ್ನ ಕೊಡಾಕತ್ತಾರೆ ನೋಡ್ರಿ. ಮತ್ತು ಆಮೇಲೆ ಪ್ರಸಾದ ಸಿಕ್ತ್ರಿ ನಮ್ಗೆ, ಪುಳಿಯೋಗರೆ ಸಿಕ್ತ್ರಿ. ಪುಳಿಯೋಗರೆ ಮಾಡಿರ್ತಾರೆ ಇಲ್ಲಿ ಪ್ರಸಾದ. ಜಾಸ್ತಿ ಅದ ಇರುತ್ತೆ ನೋಡ್ರಿ ಅಲ್ಲಿ ಸಾಯಿಬಾಬನ ದೇವಸ್ಥಾನದಾಗ. ಏನು ಹೇಳ್ಬೇಕ್ರಿ ಅಂಥವ್ರಿಗೆಲ್ಲ, ನಮ್ದು ನಮ್ಗೆ ಕಷ್ಟ ಜಗ್ಗೈತ್ರಿ. ನಾವು ದಿನ ಹೆಂಗೆ ಇದನ್ನು ಮಾಡ್ತೀವಿ ಅನ್ನೋದು ನಮಗೆ ಮಾತ್ರ ಗೊತ್ತೈತ್ರಿ, ಅವ್ರಿಗೆಲ್ಲ ಏನು ಹೇಳ್ಬೇಕ್ರಿ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಗೋಬಿ ಅಂಗಡಿ ತಗ ಕರ್ಕೊಂಬಂದ್ರಿ ನಮ್ಮ ಮನೆಯವರು. ನಾನು ನಿನ್ನೆ ಊಟನ ಮಾಡಿದ್ದಿಲ್ಲ ರೀ, ಹೇಳ್ಬೇಕಂತಂದ್ರೆ ಊಟನ ಮಾಡಿದ್ದಿಲ್ಲ ರೀ ನಾನು. ಸುಮ್ಮನೆ ಒಂದು ಸ್ವಲ್ಪ ತಟಗ ಅನ್ನ ಉಂಡು ಬೇಯಕತ್ತಿದ್ರಿ ಅವರು, ಒಂದು ತಟಗ ಅನ್ನ ಉಂಡು ಬಿಟ್ಬಿಟ್ಟಿದ್ದೆ ನಾನು. ಬಾ ಇಲ್ಲಿ ಏನಾರು ಗೋಬಿಯಾರ ಏನಾರು ತಿನ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ ಬಾ ಅಂತಂದು ಕರ್ಕೊಂಬಂದ್ರಿ. ಅಲ್ಲೇ ರೋಡಿಗೆ ಐತ್ರಿ, ಗುಡಿಗೆ ಹೋಗಲ್ಲೇ ಐತ್ರಿ ಇದು ಅಂಗಡಿ. ಒಂದು ಗೋಬಿ ತಗೊಂಬಂದ್ರು, ಅದನ್ನು ಅರ್ಧ ತಿಂದು ಅರ್ಧ ಒಂದು ಎರಡು ಪೀಸ್ ತಿಂದು ಒಲ್ಲೆ ಅಂತ ನಿಂತು ಬಿಟ್ಟಿದ್ದೀನಿ ರೀ ನಾನು. ಬೈಯಾಕತ್ತಿದ್ರು ಅವರು. ಕೂಳು ಬಿಟ್ಟು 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 ಏನು ಮಾಡ್ಕೋಬೇಕಂತ ಮಾಡಿ ಏನು ನೀನು ಏನಾರ ಆತಪ್ಪ ಅಂತಂದ್ರೆ ಕೈಯಾಗ 1 ರೂಪಾಯಿ ಇಲ್ಲಿ ತೋರ್ಸಾಕ, ನೀ ನೋಡಿದ್ರೆ ಹಿಂಗತ್ತಾರ ಊಟ ಬಿಟ್ಟು ಕುಂದಿರ್ತಿದಿ, ಏನು ಹೇಳ್ಬೇಕು ನಿನಗೆ ಅಂತಂದು ಬೈಯಾಕತ್ತಿದ್ರಿ ಅವರು. ನೀನು ನೋಡಿದ್ರೆ ನಿಮ್ಗೆ ಗೊತ್ತಾಗಕ್ಕಿಲ್ಲ ಅದು ಊಟ ಬಿಟ್ರೆ ಏನಾಗತ್ತೆ ಏನಿಲ್ಲ ಅಂತಂದು ನಿನ್ಗೆ ಚಂದ ಕಂಡುಬಿಟ್ಟೈತಿ. ಯಾವಾದಾರು ನೋಡಿ ನಾನು ಒಲ್ಲೆ ನಾನು ಒಲ್ಲೆ ಅಂತ ನಿಂತು ಬಿಡ್ತಿದ್ದಿ, ಏನಾರ ಒಂದು ಮನುಷ್ಯನಾಗ ಇಟ್ಕೊಂಡು ಅಂತ ಬೈಯಾಕತ್ತಿದ್ರಿ. ತಂದ್ರು ನೋಡ್ರಿ ಇಲ್ಲಿ ಗೋಬಿನ. ನೋಡ್ರಿ ಅದು ಎಷ್ಟು ಐತೆ ನೋಡ್ರಿ, ಅಷ್ಟ್ರಾಗ ಒಂದು ಎರಡು ಪೀಸ್ ತಿಂದು ಉಳ್ಕೆದ್ದು ಹಂಗೆ ಬಿಟ್ಟಿದ್ದೀನಿ ರೀ ನಾನು. ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ನಮ್ಗೆ. ನಮ್ಮ ಶಾರ್ಟ್ ವಿಡಿಯೋ ಬರಕತ್ತೀವಿ ರೀ, ಅದಕ್ಕೂ ಎಲ್ಲ ಚಲೋ ಚಲೋ ಕಮೆಂಟ್ ಕಳ್ಸಕತ್ತೀರಿ, ಅದಕ್ಕೂ ಭಾಳ ಚಂದ ಸಪೋರ್ಟ್ ಮಾಡಕತ್ತೀರಿ. ನಿಮ್ಮ ಸಪೋರ್ಟ್ ನಮ್ಗೆ ಹಿಂಗೆ ಇರಲಿ ರೀ ಫ್ರೆಂಡ್ಸ್.